ಮಹಾನವಮಿಯ ಪ್ರಯುಕ್ತ ಶಾಸಕರಾದ ಶ್ರೀ ಗಾಲಿ ಜನಾರ್ದನ ರೆಡ್ಡಿಯವರು ಹೇಮಗುಡ್ಡದ ಪ್ರಸಿದ್ಧ ದಸರಾ ಜಂಬೂ ಸವಾರಿಗೆ ಚಾಲನೆ ನೀಡಿದರು. ಮೆರವಣಿಗೆಯಲ್ಲಿ ಪಾಲ್ಗೊಂಡು ತದನಂತರ ತಾಯಿ ಶ್ರೀ ದುರ್ಗಾದೇವಿಯ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಲ್ಲಿಸಿ ನಾಡಿನ ಒಳಿತಿಗಾಗಿ ಪ್ರಾರ್ಥಿಸಿದರು. ವಿಜಯನಗರ ಸಾಮ್ರಾಜ್ಯಕ್ಕೂ ಪೂರ್ವದಿಂದ ಹೇಮಗುಡ್ಡ ದಸರಾ ಹಬ್ಬವನ್ನ ಆಚರಿಸಲಾಗುತ್ತಿದ್ದು, ಪಾರಂಪರಿಕವಾಗಿ ಐತಿಹಾಸಿಕ ಆಚರಣೆಯನ್ನ ಮಾಡಿಕೊಂಡು ಬರಲಾಗುತ್ತಿದೆ. ಹಿರಿಯ ನಾಯಕರು, ಮಾಜಿ ಸಂಸದರಾದ ಎಚ್ ಜಿ ರಾಮುಲು ಅವರ ಪುತ್ರ ಎಚ್ ಆರ್ ಶ್ರೀನಾಥ್ ಇವರ ಇಡೀ ಕುಟುಂಬ ಹಾಗೂ ಹೇಮಗುಡ್ಡ ಗ್ರಾಮದ ಸಮಸ್ತ ಜನತೆಯ ಜೊತೆಯಲ್ಲಿ ಆ ಭಾಗದ ಶಾಸಕನಾಗಿ ಚಾಲನೆ ನೀಡಿರುವುದು ನನ್ನ ಪುಣ್ಯವೆಂದೇ ಭಾವಿಸುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ, ಜಿಲ್ಲಾಧ್ಯಕ್ಷರಾದ ಬಸವರಾಜ್ ದಡೇಸೂಗೂರು, ಪಕ್ಷದ ನಗರ ಮಂಡಲ ಅಧ್ಯಕ್ಷರಾದ ಚಂದ್ರು ಹಿರೂರು, ಗ್ರಾಮೀಣ ಮಂಡಲ ಅಧ್ಯಕ್ಷರಾದ ಡಿಕೆ ಆಗೋಲಿ, ಮಾಜಿ ಕಾಡಾ ಅಧ್ಯಕ್ಷರಾದ ತಿಪ್ಪೇರುದ್ರಸ್ವಾಮಿ, ಮುಖಂಡರಾದ ಮನೋಹರ ಗೌಡ ಹಿರೂರು, ಯಮನೂರು ಚೌಡ್ಕಿ ವೀರೇಶ್ ಬಲಕುಂದಿ, ಆನಂದ್ ಗೌಡ, ಸಿದ್ದನಗೌಡ, ಹನುಮಂತಪ್ಪ ತಲ್ವಾರ್, ಸೈಯದ್ ಅಲಿ, ಬಾಷು ಸಾಬ್, ಮಂಜಪ್ಪ ಸೇರಿದಂತೆ ಪ್ರಮುಖ ಮುಖಂಡರು ಹಾಗೂ ಕಾರ್ಯಕರ್ತರು, ಕ್ಷೇತ್ರದ ಜನತೆ ಉಪಸ್ಥಿತರಿದ್ದರು.